ದರ್ಶನ್ ಬಿಡುಗಡೆಗೆ ಹೊಸಕೋಟೆ ಅಭಿಮಾನಿಗಳಿಂದ ವಿನೂತನ ಹರಕೆ. ಕಾಯಿ ಕಟ್ಟಿ ದರ್ಶನ್ ಬಿಡುಗಡೆಗೆ ದೇವರಲ್ಲಿ ಪ್ರಾರ್ಥನೆ. ಅಖಿಲ ಕರ್ನಾಟಕ ದರ್ಶನ್ ಸೇನೆ ಸಮಿತಿ ಹಾಗೂ ಹೊಸಕೋಟೆ ತಾಲೂಕಿನ ತೂಗುದೀಪ ದರ್ಶನ ಅಭಿಮಾನಿಗಳು ಉಪ್ಪಾರಹಳ್ಳಿಯ ಕಾಟೇರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ದೇವರಿಗೆ ಹರಕೆ ಸಲ್ಲಿಸಿ ಕಾಯಿ ಕಟ್ಟಿ ದರ್ಶನ್ ಫೋಟೋ ಇಟ್ಟು ಪೂಜೆ ಸಲ್ಲಿಸಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪ್ರಕರಣ ಕೋರ್ಟ್ನಲ್ಲಿ ನಡೆಯುತ್ತಿದ್ದು, ಈ ಹಿನ್ನೆಲೆ ನ್ಯಾಯಾಲಯಕ್ಕೆ ಎಲ್ಲರೂ ತಲೆಬಾಗಬೇಕು. ಆದರೆ ಈ ಪ್ರಕರಣದಿಂದ ದರ್ಶನ್ ಅವರು ಹೊರಬಂದು ಬಿಡುಗಡೆಯಾಗಬೇಕು ಎಂದು ದೇವರಲ್ಲಿ ಹರಕೆ ಕಟ್ಟಿ ಪೂಜೆ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದ ಅಖಿಲ ಕರ್ನಾಟಕ ದರ್ಶನ ಸೇನೆ ಅಭಿಮಾನಿಗಳ ಸಂಘದ ಅಧ್ಯಕ್ಷ ದಚ್ಚು ರಾಜ, ನ್ಯಾಯಾಲಯದ ತೀರ್ಮಾನಕ್ಕೆ ಎಲ್ಲರೂ ತಲೆಬಾಗಬೇಕು. ಈ ಪ್ರಕರಣದಲ್ಲಿ ದರ್ಶನ್ ಅವರ ಪಾತ್ರವಿಲ್ಲವೆಂದು ತೀರ್ಪು ಬಂದು ದೇವಿ ಕಾಟೇರಮ್ಮ ಆಶೀರ್ವಾದದಿಂದ ಆದಷ್ಟು ಬೇಗ ಬಿಡುಗಡೆಯಾಗಬೇಕು ಎಂಬುದು ಎಲ್ಲ ಅಭಿಮಾನಿಗಳ ಆಶಯವಾಗಿದೆ. ಅದರಂತೆ ಇಂದು ನಾವು ಸಹ ದೇವರಿಗೆ ಕಾಯಿ ಕಟ್ಟಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ ಎಂದರು.
ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಸೇನಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ತಂಡ ಬಂದಿದ್ದೀವಿ. ಕಾಟೇರಮ್ಮನು ಅಂದ್ರೆ ಎಲ್ಲರಿಗೂ ಗೊತ್ತು, ಕರ್ನಾಟಕದಲ್ಲಿ ಆ ಅತಿ ಪ್ರಸಿದ್ಧವಾದ ದೇವಾಲಯ ಅಂದ್ರೆ ಅದು ನಮ್ಮ ಹೊಸಕೋಟೆನಲ್ಲಿ ಕಾಟೇರಮ್ಮ ಅಂತ. ಆ ಕಾಟೇರಮ್ಮನ ಹತ್ರ ಏನ್ ಬೇಡ್ಕೊಂಡ್ರು ವರ ಕೊಡ್ತಾಳೆ ಅನ್ನೋದು ಆ ಎಲ್ಲರಿಗೂ ಈಗಾಗಲೇ ಸಾಕ್ಷಿ ಇದೆ. ಈಗಲೂ ಸಮೇತ ಇವಾಗ ನಲವತ್ತು ದಿವಸ ಆಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ. ಇದು ಕಾಟೇರಮ್ಮನ ಹತ್ರ ಬಂದು ಹೋದಾದ್ಮೇಲೆ ಇದು ಆದಷ್ಟು ಬೇಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಯಜಮಾನ್ರಿಗೆ ಒಂದು ಜಾಮೀನ್ ಸಿಗುವಂತ ಕೆಲ್ಸನ ಆಗುತ್ತೆ ಅಂತ ಅಪಾರವಾದ ನಂಬಿಕೆ ಮೇಲೆ ನಾವು ಬಂದು ಹರಕೆ ಕಟ್ಟಿದೀವಿ, ಪೂಜೆ ಸಲ್ಲಿಸಿದೀವಿ. ಆ ಯಮ್ಮನ್ ಕರ್ಣ ಕಣಿಸೇ ಕಣಿಸ್ತಾಳೆ. ಆ ಯಮ್ಮನ ಆ ಯಪ್ಪನ ಮೇಲೆ ಅಷ್ಟೊಂದು ಆಶೀರ್ವಾದ ಇದೆ ನಮ್ಮ ಯಜಮಾನ್ರ ಮೇಲೆ. ಆ ಆಶೀರ್ವಾದ ಫಲಿಸ್ಲಿ ಅಂತ ಇಷ್ಟೆಲ್ಲ ಪೂಜೆಗಳು ಮಾಡ್ಕೊಂಡು ಆ ಆ ಯಜಮಾನ್ರಿಗೆ ಹರಕೆ ಕಟ್ಟಿದೀವಿ. ಈಗ ನಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಸೊ ಆದಷ್ಟು ಬೇಗ ಬರ್ಲಿ ಯಜಮಾನ್ರು ಅನ್ನೋದಷ್ಟೇ ನಾವು ಕೋರ್ತೀವಿ. ಜೈ ಡಿ ಬಾಸ್, ಜೈ ತೂಗುದೀಪ.